ನೋಡ ಇಲ್ಲಿ ಯಾರು ನೋಡ್ತಾರ ನಮ್ಮ ಇಬ್ರಿಗೆ? ಎಷ್ಟು ಚಂದ ಕಾಣತ್ತೀನಿ ಇವತ್ತು.
ನಮ್ಮಪ್ಪ ಒಳ್ಳೆ ಮನೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಂಥ ಕುಡುಕ್ ಗಂಡು ಕೊಟ್ಟನ, ಅದು ಅಂಗಡಿ ಹಾಕಿ ಕೊಟ್ಟದ, ಅದು ಎಲ್ಲಿ ಹೋಗಿ ಬಿದ್ದದೋ ಕುಡುದು, ಎಲ್ಲಿ ಹುಡುಕಲೆ ಅವನಿಗೆ ನಾನು ಏನ್ ಮಾಡ್ಬೇಕು ಈಗ, ಯಾರಿಗೆ ಹೇಳ್ಬೇಕು, ಏನ್ ಮಾಡ್ಲೆ ಒಂದು ಗೊತ್ತಾಗಲಾಗೈತಿ. ನನ್ನ ಜೀವನ ಹೆಂಗ್ ನಡ್ಸ್ಬೇಕು ನಾನು, ಒಬ್ಬಳಕನೆ ಒಬ್ಬಾಕಿನೇ ದುಡುದು ಹೆಂಗಿರ್ಬೇಕು? ಅವು ಬಂದದ್ ಗಿರಾಕಿಗಳೆಲ್ಲ ನೋಡ್ತಾವ, ಜ್ವಲ್ ಸುರಿಸ್ತಾವ, ಹೋಗ್ತಾವ. ಏನ್ ಮಾಡ್ಲಿ ನಾನು? ನನ್ನ ಗಂಡ ಅಂತಾರೆ ನನ್ನ ಮಾತೇ ಕೇಳಲ್ಲ, ಎಲ್ಲಿ ಕುಡಿದ್ ಬೀಳ್ತಾನೋ ಏನೋ, ಎಲ್ಲಿ ಹುಡುಕ್ಬೇಕು ಅವನಿಗೀಗ?
ನನ್ನಂತ ನಿಸದಾಗ ಯಾರು ಇಲ್ಲ. ಇವಾಗ ದೇವರು ಭಾಳ ಟೆನ್ಷನ್ ಕೊಟ್ಟನ್, ಟೆನ್ಷನ್ ಇದ್ರಾಗ ಇರುವಂಥ ಮಜಾನೇ ಯಾರಿಗಲ್ಲ. ನನ್ಗೆ ನೀನು ಬಿಟ್ಟರೆ ಬದುಕೋಕೆ ಆಗೋ ಶಕ್ತಿ ಇಲ್ಲ ಚಿನ್ನ. ನೀ ಅಂದ್ರೆ ನನ್ನ ಪಂಚ ಪ್ರಾಣ. ಅವರ ದೇವರ ಬಾಟ್ಲೆ ಹೇಳುವಂಥ ಮಜಾ ನಮ್ಮದು. ಏ
ನೋಡಿ ಇದ್ರ ಮಣ್ಣಾಗ ಇಡ್ಲಿ, ಇದು ಎಂತಾದ್ರ ಸಿಕ್ತ ನನ್ನ ಹಣೆ ಬರ್ಕ. ಇದ್ರ ಅಂಗಿ ನೋಡು, ಇದ್ರ ಚಾಚ್ಮಾ ನೋಡು, ಇದ್ರ ಟೋಪಿ ನೋಡು, ಇದ್ರ ಕಟ್ಕೊಂಡ್ ನಾನು ಹೆಂಗ್ ಜೀವನ ಮಾಡ್ಬೇಕು? ನಮ್ಮಪ್ಪ ನಮ್ಮಪ್ಪ ಜೀವನ ಎಲ್ಲ ಹಾಳು ಮಾಡಿಟ್ಟ ನನ್.
ಏ ಬಂಗಾರಿ, ನೀ ಯಾಕೆ ನನ್ನ ಮ್ಯಾಲ ಹೊಯ್ಕೊಳಕತ್ತಿ?
ಏನು?
ನಿನಗ ಐವತ್ ಲಕ್ಷ ಕೊಟ್ಟಿದ್ದ ಅಂಗಡಿ ಹಾಕಿನಿ, ನನಗೇನ್ ಕಮ್ಮಿ ಮಾಡೇನಿ?
ಹ್ಮ್ ಹ್ಮ್
ನೀ ಏನಂತೆ?
ಏ ಏ ಮೂರ್ ದಿನ ಆಯ್ತು ಮನಿ ಬಿಟ್ಟು ಹೋಗಿ, ಈಗ ಯಾಕೆ ಬಂದಿ? ಅಲ್ಲೇ ಬೀಳೋ ಗಟ್ರ ದಂಡಿಗೆ.
ಏಯ್, ನಾವು ಕುಡಿತೀವಿ, ಕುಡ್ಕುರಿ ಮೂರ್ ದಿನ ಆದ್ರೂ ಆರ್ ದಿನ ಇದ್ರು ಬಾರಿ ನಮ್ಗೆ ದೇವ್ರ ಗುಡಿ, ಅದು ಬಿಟ್ರೆ ನಮ್ಗೆ ಏನು ಗೊತ್ತಿಲ್ಲ.
ಹಾ,
ಈಗ ಏನ್ ಮಾಡಕ್ಕಿದಿ?
ನಿನಗೇನ್ ಮಾಡ್ಲಿ? ನಿನ್ ಕಟ್ಕೊಂಡ್ ತಪ್ಪಿಗೆ ಜೀವನ ಮಾಡ್ಬೇಕಲ್ಲ, ನಾ ಏನ್ ಮಾಡ್ಲಿ?
ಮಾಡ್ಬೇಕು, ಅದು ಇದ್ದು ಬೇಕು, ಮಾಡ್ಬೇಕ್ರಿ.
ಹಾ, ನೀ ಗಟ್ರ ದಂಡಿ ಬೀಳ್ ಹೋಗಿ, ನಾ ಜೀವನ ಮಾಡ್ತೀನಿ ಒಬ್ಬಾಕಿನೇ. ಬಂದು ಗಿರಾಕಿಗಳೆಲ್ಲ ನಾನ್ ನೋಡ್ ಜಲ್ ಸುರಿಸ್ತಾರ, ಗೊತ್ತದ ನಿನಗ?
ಏಯ್, ಇಂಥ ಹೀರೋಗ ನೀ ಮದ್ವೆ ಆಗ್ಬೇಕಂದ್ರ ಏಳು ಜನ್ಮಗ ಜೋಕುಮಾರ್ ಹರಕಿ ಹೊತ್ತಿರ್ಬೇಕು ನೀ.
ಹೀರೋ ಅಂತ ಹೀರೋ ನೀನ್ ಕರಿಮಾರಿ ತಗೊಂಡ ಯಾವ ಪಿಕ್ಚರ್ದಾಗ ಹೀರೋ ಆಗಿದ್ದಿ ನೀನ?
ಏಯ್, ನಾ ಪಿಕ್ಚರ್ ಹೆಸರು ಹೇಳೇನು?
ಹಾ ಹೇಳ.
ಪಿಕ್ಚರ್ ಹೆಸರು ನೀ ಯಾರಿಗೆ ಹುಟ್ಟಿ?
ಹಾ, ನಮ್ಮಪ್ಪ ಹುಟ್ಟಿನಿ,
ಏ ನೀ ಯಾರಿಗೆ ಹುಟ್ಟಿ?
ನಮ್ಮ ಅಪ್ಪ ಹುಟ್ಟಿನಿ.
ನಾವೇನು ಮಿಂಡ್ರಿ ಹುಟ್ಟಿ ಹೊತ್ತಿದ್ದೆ? ನಾವು ನಮ್ಮ ಅಪ್ಪ ಹುಟ್ಟಿ. ಪಿಕ್ಚರ್ ಹೆಸರೇ ನೀ ಯಾರಿಗೆ ಹುಟ್ಟಿ? ನಿನಗ್ ಕಂಬಿತ್ತಂದ್ರ ನೀನು ಕೊಡಿ. ಇವತ್ತು ಕಲೆಕ್ಷನ್ ಏಟ್ ಮಾಡಿ ನೋಡ್ತೀನಿ.
ಬಾ ನೀ ಒಳಗ್ ಬಾ, ನೀ ಬಾ ನೀ. ಏನ್ ನಿಂದ?
ಏ ರೊಕ್ಕ ಕೊಡು, ರೊಕ್ಕ ದಾರಿ ಕೊಡಕ್ ರೊಕ್ಕ.
ಏನ ಎದ್ರ ರೊಕ್ಕ? ಎದ್ರ ರೊಕ್ಕ? ಎದ್ರ ರೊಕ್ಕ ಕುಂದ್ರಿ, ಎದ್ರ ರೊಕ್ಕ?
ಏಯ್
ಎದ್ರ ಎದ್ರದ ನಿಂದ?
ದಾರ ಕೊಡಕ್ ರೊಕ್ಕ ಬೇಕು.
ಏ ನಾ ಎಲ್ಲಿದ್ ಕೊಡ್ಲಿ?
ಅಂಗಡಿ ಇಟ್ಟು ಕೊಡಿ, ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಟ್ಟಿಬೇಕು.
ನಮ್ಮ ಅಪ್ಪನ ಮೇಲೆ ಕೆಲಸ ಮಾಡಿಲಿ, ಇಲ್ಲಿ ಕೆಲಸ ಮಾಡಿ ರೊಕ್ಕ ಕೊಡ್ತಾವ, ರೊಕ್ಕ ಕೊಡ್ತೀನಿ.
ಬಾಳ ಮಾಡಲ್ಲ ಮಾಡಲ್ಲ.
ಹಾ, ನೀ ಬೀಳ್ ಗಟ್ರ ದಂಡಿಗೆ ನೀನ್ ರೊಕ್ಕ ಕೊಡ್ಬೇಕೇನ?
ಏ ಪೋ ಸತ್ತಿನ ಯಪ್ಪೋ.
ಎಟ್ಟರ ಕಾಡ್ಬೇಕು ನನಗ್ ನೀ? ಹಾ, ಕುಡ್ದು ಕುಡ್ದು ಎಲ್ಲ ಗಟ್ರ ದಂಡಿಗೆಲ್ಲ ಬೀಳ್ತಿ. ಹಾ,
ಕುಡುಕರು ಹಣೆ ಬರ ಹಿಂಗೆ ನೋಡಪ್ಪ. ಹೆಂಡ್ರು ಹೊಡೆದ್ರು ಹೊಡಸ್ಕೋಬೇಕು, ಬಡದ್ರು ಬಡ್ಸ್ಕೋಬೇಕು, ಬೈದ್ರು ಬೈಸ್ಕೋಬೇಕು, ಹುಟ್ಟು ಬರ್ದು.
ಸುಮ್ ಸುಮ್ ಬೀಳಿಗ, ಸುಮ್ ಬೀಳು.
ದೋಸ್ತ, ಇಲ್ಲಿ ಚಾ ಮನ್ನಗಣ ಮಸ್ತ್ ಅದ.
ಏ ನಾನು ಲವರ್ ಅದಾಳ ಅಲ್ಲೇ ಸುಮ್ಕೂರ ಭಾರಿ
ಹೇ ಲವ್ವರ್ ಹಾಲೆ ಯಾವಾಗ ಮಾಡ್ಕೊಂಡಲ್ಲೇ ನನ್ಗೆ ಗೊತ್ತಿಲ್ಲ, ಯಾವ ಸೆಟ್ ಮಾಡ್ಕೊಂಡಿ. ಆಕಿನ ಗಂಡ ಬರೀ ದಾರು ಕುಡ್ದು ಬಿದ್ದಿರ್ತಾನಲ್ಲಿ, ಮಣ್ಣಗಂಡ ಪಿಗರ್ ಅದಲಿ. ನಿನ್ ನಿನ್ ಸೆಟ್ ಆತವ ದೋಸ್ತಕಿ.
ಗೊತ್ತೈತಿ ನನಗೆ.
ಏ ಮಣ್ಣಗಡ
ಚಾ ಕುಡ್ರಿ ಚಾ.
ಹ್ಞೂ ಸರ್.
ದೋಸ್ತ, ಬರೇ ಚಾ ಇಟ್ಟೆ ಮತ್ತೇನಿಲ್ಲ.
ಮತ್ತೇನ್ ಸುಮ್ ಕುದ್ರ ಹೋಮರ.
ಹಾ
ನೀವೇನ್ ಚಾ ತಗೋಕತ್ತಿರೋ ಏನ್ ಕೈ ಹಿಡತ್ತಿರೋ?
ಇಲ್ರಿ ಚಾ ತೊಳದ್ರಿ.
ನಾನು ತೊಳೆನು ಇಲ್ಲ, ನಾವೊಂದು ಸ್ವಲ್ಪ ತೋತೀನಲ್ಲ.
ಬೇಡ ಬೇಡ ಸುಮ್ ಕುಂದ್ರು ಸುಮ್ ಕುಂದ್ರು.
ಇಲ್ಲ, ಚಾ ಚಾ ಕುಡಿದ್ಬಿಟ್ಟು ಆಕಿನ ಕೈ ಟಚ್ ಮಾಡ್ತೇನೆ ನೀನು.
ಏನ್ ತಲಿ ಕೆಟ್ಟದೇನ ಕೈ ಹಿಡಿತಿಯಲ್ಲ?
ನಿಮಗೆ ನೋಡೋಣ ನನ್ನ ತಲೆನೇ ಕಟ್ಟೈತ್ರಿ.
ಕೆಟ್ಟದ ಮಗ, ತಲೆ ಕೆಟ್ಟದ ತಲೆ.
ನೀನ್ ಹುಡುಗ್ಯಾರ ನೋಡೋಣ ತಲೆನೇ ಕೆಡ್ತದೇನ? ಎಷ್ಟ್ ಮಂದಿ ಹುಡುಗ್ಯಾರ ನೋಡ್ ತಲಿ ಕೆಡ್ತದ ನಿಂದು?
ಅಲ್ರಿ, ಅವ ದಿನ ನೂರಾರು ಹುಡುಗಿಯರ್ ನೋಡ್ತಾನವ, ಅವ್ರು ಯಾರು ನೋಡಿ ತಲೆ ಕೆಡ್ಸ್ಕೊಂಡಿಲ್ಲ. ಬಟ್ ನಿಮ್ಮನ್ ನೋಡಿ ಅಂತೂ ಭಾಳ ಕೆಡ್ಸ್ಕೊಳ.
ಹಾಂ ನೋಡ್ರಿ ನಮ್ಮ ದೋಸ್ತ್ ಬರೋಬ್ಬರಿ ಹೇಳ್ತಾನ್ರಿ ಅದು.
ಏನ್ ಮೋಡಿ ಮಾಡ್ರಿ ಅವ್ರಿಗೆ. ಹಾ ಕರೆಕ್ಟ್ ಹೇಳಿದ್ನಲ್ಲ?
ಹೌದು ಕರೆಕ್ಟ್ ಕರೆಕ್ಟ್.
ಇಬ್ರು ಸಂಸಾರಕ್ ಬೆಂಕಿ ಹಚ್ಚೋರ ಇದ್ರಿ ಹೇಳಿ ನೀವು.
ಹಾ ಬೆಂಕಿ ಹಾಕತ್ತಂಬಿ ನಾವೇನಾದ ಹೊಡೆದು ಮಕ್ಕೋತಾನ ಚಲೋ ಅದಾನ ಅಂತ ಇದು ಮಾಡಿ ಮಕ್ಕ ಮಕ್ಕೊಂಡಾರ ಯಾರು ಅವ್ರ ಹಿಂದ?
ಮತ್ತ ನನ್ ಗಂಡ.
ನಿಮ್ ಗಂಡ ಇಲ್ರಿ?
ಹಾ
ನಾ ಇಲ್ಲಿ ಎರಡು ದಿನ ಚಾ ಕುಡಿತೀನಿ ಗೊತ್ತೈತಿಲ್ಲ ನಿಮ್ಗೆ?
ಹಾ
ತಿಂಗಳಾನ್ಗಟ್ಲೆ ನಿಮ್ಮ ಸಲುವಾಗಿ ಬರಾಕ್ತೀನಿ ಇಲ್ಲಿ.
ನಿಮ್ ಗಂಡ್ರೆ ನೀವು ನೋಡಿ ಇಷ್ಟು ಸ್ಮಾರ್ಟ್ ಅದ್ರಿ, ಹೋಗಿ ಹೋಗಿ ಆ ಕುಡ್ಕೋಗಿ ಬಿದ್ರಿ ಅಲ್ಲಿ.
ಹಾ
ಇಲ್ಲೇ ನೋಡ್ರಿ ಹುಡುಗ ಹೆಂಗದ. ಹಾ ಏನ್ರಿ ನೀವು ಹಗಲು ರಾತ್ರಿ ನಿದ್ದೆಲ್ಲ ನಾನು ನೀರು ಹಿಡ್ಕೊಂಡ ಮುಂಜಾನೆ ಚಾ ಕುಡಿಯಮ್ ಚಾ ಕುಡಿಯಮ್ ಅಂತ ಬರ್ತಾನೆ ನಿಮ್ಮ ಬೈಲಿ, ಗೊತ್ತಾನ?
ಹ್ಞೂ ಏ ದೋಸ್ತ, ನೀ ಒಂದು ಕೆಲಸ ಮಾಡ್ತೇನೆ, ನಾವು ಸ್ವಲ್ಪ ಪರ್ಸನಲ್ ಮಾತಾಡ್ತೇನೆ.
ಹಾ ಏನು? ಹಾ
ನೀ ಅಲ್ಲಿ ಹೋಗಿ ಎಳ್ನೀರು ಕುಡ್ದು ಬಾ ಹೋಗು.
ನಾ ಒಳಗೆ ಕುಂದ್ರಲೇನು?
ಏ ಬ್ಯಾಡ, ಅಲ್ಲಿ ಹೋಗಿ ಎಳ್ನೀರು ಕುಡ್ದು ಬನ್ನಿ, ಒಂದು ಸ್ವಲ್ಪ ನನ್ನ ಕೆಲಸ ಐತೆ ಹೋಗಿ ಪ್ಲೀಸ್.
ಹಾ ನೀ ಹಾಲು ಕುಡಿತೇನ?
ಹಾಂ ನಾ ಇಲ್ಲಿ ಸ್ಪೆಷಲ್ ಹಾಲು ಕುಡಿತೇನೆ ಹೋಗು.
ಬರ್ತೇನ.
ಹಾಂ ಬಾ.
ಏನ್ರಿ ನೀವ್ ಬರೋದ್ ಬರ್ತೀರಿ, ಅವ್ರನ್ನ ಕರ್ಕೊಂಡ್ ಬರ್ತೀರಿ ಸಂಗಟ?
ಏ ಅವ ಬಿಡಕ್ಕೆ ತಯಾರಿಲ್ಲ, ನಾನು ಬೆನ್ ಹತ್ತಿ ಬಂದ ನಮ್ಮ ದೋಸ್ತ ಚಾ ಕುಡಿಸ್ ನಡಿ ಚಾ ಕುಡಿಸ್ ನಡಿ ಅಂತೇಳಿ. ಅವನಿಗೆ ಗೊತ್ತಿಲ್ಲ ನಾನೇ ಪ್ರೀತಿ ಮಾಡೋದು. ಅವನಿಗೆ ಅಷ್ಟೇ ಹೇಳಿನಿ, ಅವ್ನ ಮುಂದೆ ಚಲೋ ಆ್ಯಕ್ಟಿಂಗ್ ಮಾಡ್ದೀನಿ. ಅವ್ನ ನಿನ್ನ ಗಂಡ ಹಂಗ್ಯಾಕೆ ಬಿದ್ದಾನ?
ಕುಡುದ್ ಮಕ್ಕೊಂಡ ನೋಡಿ ಏನ್ ಮಾಡ್ತಿ?
ಯಾವಾಗ ಕುಡ್ದು ಬಂದಾನ?
ರಾತ್ರಿ ಹಗಲ ಕುಡ್ಕೊಂಡೇ ಇರ್ತಾನ, ಬಿದ್ದಿರ್ತಾನ ಇಲ್ಲಿ, ಇಲ್ಲ ಗಟರ್ ದಂಡಿಗ್ ಬಿದ್ದಿರ್ತಾನ. ಏನ್ ಮಾಡ್ಬೇಕು?
ಇವತ್ತು ಕರೆನೆ ಭಾಳ ಚಂದ ಕಾಣತ್ತೀನಿ. ಶೇರಿ ಮ್ಯಾಗ ಶೇರಿ ಮ್ಯಾಗ ನಂಬರ್ ಒನ್ ಕಾಣ್ಲಾಗತ್ತಿ. ಏನ ಹೂವು ಭಾರಿ ಐತಿಲ್ಲ ಇವತ್ತು. ಬಾ ನಾನೇ ಕೂಡಿ ಹೋಗೋಣತ್ತ. ಒಂದ್ ಒಂದು ಕೆಲಸ ಮಾಡ, ಅವನಿಗೆ ಮುಖಂದನಿಲ್ಲ ಅಲ್ಲೇ.
ಮಕ್ಕೊಂಡನ.
ನಿನ್ ಜೊತೆ ಒಂದು ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಾಗಿತ್ತು ನಾ. ನಿನ್ ಗಂಡ ಮುಖಂದನಿಲ್ಲ ನೋಡು ಒಂದು ಸ್ವಲ್ಪ,
ಸರಿ, ಅವ್ನ ಕಡೆ ಹೋಗ್ ಬರ್ತೀನಿ, ಸತ್ತಾನ ಬದುಕೆ ನೋಡ್ ಬರ್ತೀನಿ.
ನೋಡು ಒಂದು ಸ್ವಲ್ಪ.
ಆಯ್ ರೀ, ಆಯ್ ಹೇಳ ಹೇಳ, ಆಯ್ ಸತ್ಯನ ಅದು ಹೇಳ
ಯಾಕ
ಹೇಳ.
ದಾರು
ನಾ ಇಲ್ಲೊಂದ್ ಸ್ವಲ್ಪ ಕೆಲ್ಸ ಅದ, ಹೋಗ್ ಬರ್ತೀನಿ. ಕುಂದ್ರಲ್ಲಿ ಅಂಗಡಿ ನೋಡ್ಕೊ ಬರತನ.
ನೀ ಯಾವಾಗ ಬರ್ತೀನಿ? ಜಲ್ದಿ ಬಾ, ಜಲ್ದಿ ಬಾ, ಬರ್ಲ ಕೊಡ್ತಲ ಹೊಡಿದ ನೋಡು.
ಹ್ಮ್, ಜಲ್ದಿ ಬರ್ತೀನಿ, ಕುಂದ್ರನಿ. ಹ್ಮ್, ಕುಂದ್ರ, ನಾ ಬರ್ತೀನಿ ಹೋಗಿ ಹೀಗೆ. ಹ್ಮ್,
ಹಂಗ ನೋಡ್ತಾನೆ ಎಲ್ಲಿ ನಿನ್ ಗಂಡ?
ಅದೇ ನೋಡಿದ್ರ ಯಾವಾಗ ನೋಡ್ತಿ, ಕುಡ್ದು ಕುಡ್ದೇ ಇದ್ದಿರ್ತಾವ, ಕುಡ್ದೇ ಬಿದ್ದಿರ್ತದ. ನಾನಂತ್ರು ನಿನಗ್ ನಂಬ್ಕೊಂಡ್ ಬಂದಿನಿ.
ಹ್ಞೂ
ಏನು ನನ್ ಜೊತೆ ಏನ್ ಟೈಮ್ ಪಾಸ್ ಮಾಡಾಕತ್ತೀವೋ?
ಟೈಮ್ ಪಾಸ್ ನಾ ಯಾಕೆ ನಿನ್ನ ಜೊತೆ ಟೈಮ್ ಪಾಸ್ ಮಾಡಲಿ? ನಾನೇನು ಭಾಳ ಪ್ರೀತಿ ಮಾಡ್ತೇನೆ, ಅದಕ್ಕೆಲ್ಲ ನಾ ದಿನ ನಿನ್ನ ಅಂಗಡಿ ಬಂದು ಚಾ ಕುಡಿತೀನಿ ಗೊತ್ತೈತೇನ? ಆ ಕುಡುಕ ಗಂಡ ಏನು ಮಾಡ್ತೇನೆ, ನೀನು ಸುಖವಾಗಿ ಇಡ್ತೀನಿ ನಾ. ನಂದು ಆಸ್ತಿ ಭಾಳ ಐತಿ, ನಾನು ನಿನಗೆಲ್ಲ ಹೇಳ್ತೀನತ್ತ ಆಸ್ತಿ ನಿನ್ ಒಟ್ಟ ಕೈ ಬಿಡೋದಿಲ್ಲ ನಾ. ನನಗೆ ನನ್ನ ಮ್ಯಾಗ ವಿಶ್ವಾಸ ಐತಿ ಇಲ್ಲ ನಿನಗೆ?
ಐತಲ್ಲ ವಿಶ್ವಾಸ, ವಿಶ್ವಾಸ ಇದ್ದದಾಗ ಕೇಳತ್ತೀನಿ.
ಹೌದಿಲ್ಲ?
ಇಷ್ಟು ದಿನ ಕಷ್ಟ ಜೀವನ ಅನ್ಭವ್ಸಿನಿ, ನಿನ್ನಿಂದಾದ್ರೂ ಸುಖ ಸಿಗುತ್ತೇನಂತ ಅನ್ಕೊಂಡಿದೀನಿ ನಾನು.
ನೀ ಏನು ಚಿಂತೆ ಮಾಡೋಕೆ ಬೇಡ. ನೋಡು, ನಾ ಒಬ್ಬಾಕಿ ಹುಡುಗಿಗೆ ನನಗೆ ನಂಬಿ ಬಂದಾಳ ಅಂದ್ರೆ ನಾ ಆಕಿ ಕೈ ಕೊಡೋದಿಲ್ಲ.
ಹ್ಮ್
ಯಾಕಂದ್ರೆ ಹುಡುಗಿಯರ ಮನಸ್ಸು ಭಾಳ ಸೂಕ್ಷ್ಮ ಇರ್ತೈತಿ, ನನಗೆ ಗೊತ್ತೈತಿ. ನೀ ನನಗೆ ನಂಬಿ ಅಂದ್ರೆ ನಾ ಯಾಕೆ ನಿನ್ನ ಕೈ ಕೊಡ್ಲಿ ಹೇಳು? ನನ್ನ ಆಸ್ತಿ ಭಾಳ ಐತಿ, ನಿನ್ನ ಭಾಳ ತೋರಿಸ್ತೀನಿ. ನಿನ್ನ ಹೆಸರಲ್ಲಿ ಒಂದು ಹತ್ತು ಎಕರೆ ಬರೆದು ಬಿಡ್ತೀನತ್ತ. ಆ ಕಬ್ಬಿನ ಪಡ ಐತಿ ಒಂದು ಹತ್ತು ಎಕರೆ, ಅಲ್ಲಿ ಹೋಗಿ ಕರ್ಕೊಂಡು ತೋರಿಸ್ತೀನತ್ತ ನಿನಗೆ. ಅದೆಲ್ಲ ನಿನ್ನ ಹೆಸರಲ್ಲೇ ಬಿಡ್ತೀನಿ, ಅವಾಗ ಖುಷಿಯಾಗಿರ್ತಿ ಇಲ್ಲಿ.
ಇರ್ತೀನಲ್ಲ, ಒಂದ್ ಕೊಡಲ್ಲ, ಅದೇ ಒಂದ್ ಕೊಡು.
ಏನು ಏನು ಕೊಡ್ಲಿ?
ಕಿಸ್ಸ
ಯಪ್ಪ, ಎಲ್ಲ ಕಡೆ ಹುಡುಗರು ಕೇಳ್ತಾರ, ಇಲ್ಲಿ ಹುಡುಗಿಯರು ಕೇಳ, ನೀ ಕೇಳ್ತಲ್ಲ, ನನಗೆ ವಿಚಿತ್ರ ಆಯ್ತಲ್ಲ. ಅಲ್ಲ, ನಾ ಕೇಸ್ ಕೇಸ್ ಕೊಡೋದಿಲ್ಲ, ಯಾಕಂದ್ರೆ ನಾ ಇನ್ನೂವರೆಗೆ ಯಾರಿಗೂ ಕೇಸ್ ಕೊಟ್ಟಿಲ್ಲ ಗೊತ್ತೇನು?
ಕೊಡ.
ಕೇಸ್ ನೀನೇ ಕೊಡು, ನಾನು ಕಡಿತೇನೆ ನೋಡಗ.
ಹ್ಮ್,
ಯಾವ ಪರಿ ಕೇಸ್ ಕೊಡ್ತೇನಿ ಅಂತೂ ನಾ ಕೊಡ್ಬೇಕಾಗಿತ್ತ, ನೀನೇ ಕೊಟ್ಟೆ ನನಗೆ ಕೇಸ್. ಖುಷಿ ಆದ ನಾ ನಿನ್ನ ಕೇಸ್.
ಏ ಬಾರಿ ಹೀರೋ ಕಾಣಿಸ್ದಂಗ ಕಾಣ್ಸಾತಿ ಬಿಡು.
ಮತ್ತು ನಾ ಹೀರೋಯಿನ್ ಇದೀನಿ, ನೀನು ಹೀರೋ ಇದಿ, ಹೀರೋಯಿನ್ ಇದಿ. ಆಗ ಹಾಕೊಡಿ, ನೀನು ನನಗೆ ಭಾರಿ ಕಾಣಿಸ್ತೀನಿ. ನೀನು ಕೂಡಿ ಒಂದು ಪಿಕ್ಚರ್ ಮಾಡೋಣ.
ಮಾಡಮಲ್ಲ,
ನಾ ಅಜಯ್ ದೇವಗನ್ ಆತೀನಿ, ನೀ ಕಾಜಲ್ ಬೀಳ್ತತ.
ನಡಿ, ರೆಡಿ ಆಗೋ, ಬೆಂಗ್ಳೂರ್ ಹೋಗಮೇನ?
ಬಾ. ಹ್ಞೂ
ನನ್ನ ಹೆಂಡತಿ ಹೋಗಿ ಎಷ್ಟೊತ್ತಾಯ್ತು, ಅಂಗಡಿ ಬಾಗಿಲು ಹಾಕಿ ಬಂದ್ರು, ಹುಡುಕ್ಯಾಡಿದ್ರು ಸಿಗಲ್ಲ. ಎಲ್ಲರೂ ಹೋಗಿ ಕೂತಾಳ ಈಕಿ. ನನಗೊಂದು ಟೆನ್ಷನ್.
ಇದೆಲ್ಲ ಹೊಲ ನಮ್ಮದೇ.
ಹಾ
ಹದಿನೈದು ಎಕರೆ ಐತೆ, ಹದಿನೈದು ಎಕರೆ ಕಬ್ಬಿನ ಪಡ.
ಹೂವಾ. ಹ್ಮ್
ತಿಂಗಳ ಇಪ್ಪತ್ತು ಲಕ್ಷ, ಇದು ವರ್ಷಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಬರ್ತೈತೆ ನಮ್ಗೆ.
ಹ್ಮ್
ಮತ್ತು ಅಲ್ಲಿ ಮೂರು ಅಂತಸ್ತು ಬಿಲ್ಡಿಂಗ್ ಐತಿ, ಅದು ನಂದೇ.
ಹ್ಮ್ ದೊಡ್ಡ ದೊಡ್ಡದೈತೆ ವಾ.
ಹ್ಞೂ, ಅದು ನಮ್ಮದೇ.
ಹ್ಮ್
ಭಾಳ ಆಸ್ತಿ ಐತಿ. ನಮ್ಮ ಅಪ್ಪ, ನಮ್ಮ ಅಪ್ಪನ ಅಪ್ಪ, ಅಪ್ಪನ ಅಪ್ಪ ಗಳಿಸಿದ ಆಸ್ತಿ ಐತಿ, ನಮ್ಮ ಹಿರಿಯರ ಆಸ್ತಿ ಇದೆ ಎಲ್ಲ.
ಏ ಬಾರಿ ಸೌಕರ್ಯ ಇದಿ ಬಿಡಪ್ಪ.
ನನಗೆ ನೀ ಮದುವೆ ಆದ ತಿಳಿ, ನಿನಗಿಷ್ಟು ಸುಖದಾಗ ಇಡ್ತೀನಿ.
ಹ್ಮ್ ಹ್ಮ್
ಆ ಸುಖ ಅನ್ನೋದೇ ನಿನಗೆ ಮರ್ತು ಹೋಗಿರ್ಬೇಕು, ಕಷ್ಟ ಅನ್ನೋದೇ ನಿನ್ನ ಜೀವನದಾಗ ಬಂದಿರ್ಬಾರ್ದು. ಅಷ್ಟು ಸುಖದಾಗ ಇಡ್ತೀನಿ, ನೀ ಏನು ಟೆನ್ಷನ್ ತೊಳ್ಕೊಬೇಡ. ಬಾ.
ಆಯ್ತು.
ಮತ್ತೆ ನಿನಗೇನು ತೋರಿಸ್ಲಿ ಹೇಳ ನಮ್ದು? ಮತ್ತೇನು ಆಗ ಇಲ್ಲೆಲ್ಲ ಗಿಡಗಳು ಅದಾವ, ಈ ತೆಂಗಿನ ಮರ ಅದಾವ, ಆಗ ಅಲ್ಲೆಲ್ಲ ತೆಂಗಿನ ಮರಗಳು ಅದಾವ.
ಏನೈತಿನ ತೆಂಗಿನ ಮರ? ಹ್ಮ್ ಹ್ಮ್
ಎರಡು ನೂರು ತೆಂಗಿನ ಮರ ಅದಾವ ನನ್ನ ಹೆಸರ್ಲೆ.
ಹೌದು.
ನನ್ನ ಹೆಸರ್ಲೆ ಅಂದ್ರೆ ನನ್ನ ಹೆಸರ್ಲೆ ನಮ್ಮ ಹೊಲ್ದಾಗ ಅದಾವು ಅವೆಲ್ಲ ನಮೂನೆ ತೆಂಗಿನ ಮರಗಳು.
ಹ್ಮ್
ಈಗ ಒಂದು ಕೆಲಸ ಮಾಡೋಣ, ನೀನ ಕೂಡಿ ಅಲ್ಲಿ ಒಂದು ಸ್ವಲ್ಪ ಕೆಲಸ ಐತಿ, ಅಲ್ಲಿ ಮಾತಾಡ್ಕೊತ ಕುಂದ್ರೋಣತ್ತ.
ಹ್ಮ್ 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 ಏ ಬ್ಯಾಡ, ಇಲ್ಲಿ ಹೋಗನ್ ಬೇಡ, ಮನಿಗ್ ಹೋಗನ್ ನಡಿ, ಯಾರ ನೋಡಿದಾರ.
ಅಲ್ಲಿ ಕೂತ್ ಕೂತ್ ಸಾಕೈತಿ, ಅಲ್ಲಿ ಒಳಗೆ ಹೋಗೋಣ. ನಮ್ದೇ ಹೊಲ ಇದು. ಯಾರು ನೋಡ್ತಾರ? ನಾ ಅದೀನಿ, ಟೆನ್ಷನ್ ತೊಗೊಬೇಡ.
ಏ ಬ್ಯಾಡ, ಹೋಗ್ ಮನಿಗ್ ಹೋಗನ್ ನಡಿ, ಬ್ಯಾಡ.
ಮನ್ಯಾಗ ಎಲ್ಲಿ ಹೋತಿ?
ಮನೆ ನಮ್ಮ ಮನ್ಯಾಗ ಜಾಗ ಐತ್ ನಡಿ, ಅಲ್ಲೇ ಮಾತಾಡೋಂತ ಬ್ಯಾಡ, ಇಲ್ಲಿ ಕಬ್ಬಿನ ಪಡ್ದಾಗ ಬೇಡ, ಹೋಗಮ್ ನಡಿ, ಬ್ಯಾಡ.
ಬೇಡ, ನಾ ಹೇಳಿ ಬಾ ಬಾ. ಯಾರೇನ್ ಮಾಡ್ತಾರ ಬಾ, ನಾ ಕರ್ಕೊಂಡ್ ಹೋಗ್ತೀನಿ ಬಾ. ನೀ ಅಂಜಕ್ ಹೋಗ್ಬೇಡ ನೀ. ನೋಡ ಇಲ್ಲಿ ಯಾರು ನೋಡ್ತಾರ ನಮ್ಮ ಇಬ್ರಿಗೆ? ಎಷ್ಟು ಚಂದ ಕಾಣತ್ತೀನಿ ಇವತ್ತು. ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀ.
ಏ ಈ ಯಾರ ನೋಡ್ಗಿದ್ದಾರ ಹೋಗಮ್ ನಡಿ ಮನಿಗೆ.
ಯಾರು ನೋಡ್ತಾರ? ಯಾರು ನೋಡಲ್ಲ ಹೇಳಿ. ಇದು ನಂದೇ ಹೊಲ ಐತೆ, ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀ.
ನೀವು ಯಾರು ನೋಡ್ಗಿದ್ದಾರ ಹೋಗಮ್ ನಡಿ, ನೀವು ಯಾರು ನೋಡ್ಗಿದ್ದಾರ ಹೋಗಮ್ ನಡಿ.
ಹ್ಞೂ
ನೀವು
ಏ ಇವ ಚಾ ಹೋಟೆಲ್ ಭಗವಂತ ಅಲ್ಲ? ಹಲೋ ಭಗವಂತ, ನೀ ಇಲ್ಲಿ ಯಾಕೆ ಕುಡ್ದು ಬಿದ್ದೆವು?
ಏ ದೋಸ್ತ ಹೇಳು.
ನೀನು ಏನ್ ಕಬ್ಬಿನ ಪಡ್ದಾಗ ಅದಾಳು ಮಾರ, ಮತ್ತೊಬ್ಬನ ಸಂಗಟ ಅದಾಳು.
ಹೌದಾ?
ನಡಿ ನಡಿಯೋ ಮಾರೇ, ನೀ ಕಿಲ್ ಕುಡ್ದು ಎಕಡ್ರಿ ಮಾಡ್ಕೋತ ಕುಂದಿರ್ತೀವಿ ಮಾರೇ.
ನೋಡ ನೋಡಿ ದೋಸ್ತ, ಬಾತಕೈತಕಿ ಹೋಗಿ.
ಏನಪ್ಪ ಇಂಥ ಇದ್ರಾಗನು ಕುಡ್ಕೋತು ಕುಂ ತಿನ್ಕೋತು ಏನು ಏನ್ ತೋ ಕಬ್ರಿ ಇಲ್ಲ ಹ್ಯಾಂಗೋ ಮಾರೇ ನೀ.
ನಿನ್ನ ಗಂಡಗೆ ಯಾರ ಕರ್ಕೊಂಡ್ ಬರತ್ತಾರ? ಬಾ ಇಲ್ಲಿ,
ಯವ್ವ ನನ್ ಗಂಡ
ಓ ಭಗವಂತ,
ಈ ಕಡೆ ಬಾ, ಈ ಕಡೆ.
ಅಂತ ನಡಿ.
ಏ
ಹಿಂಗಾದ್ರೆ ಹ್ಯಾಂಗೋ? ಮತ್ತೆ ಮತ್ತೊಬ್ರ ಸಂಗಟ ಓಡಿದ್ರು ಓಡೋತು. ಅಲ್ಲೇ ಇದ್ರು ನೋಡು ಭಗವಂತ ಅಲ್ಲಿ.
ಇಲ್ಲಿ ಇಲ್ಲಲ್ಲೋ, ಸುಳ್ಳು ಹೇಳ್ತಿಲ್ಲ.
ಏ ಚಂದ ನೆಟ್ಟಗ ನೋಡು, ನಿಷೇಧೊಳಗದ ಏನು ಇನ್ನ ಇಳ್ದದಿಲ್ಲ ನಿಶೆ.
ಇಲ್ಲೋ ಬಾರಿ ಇಲ್ಲೋ, ಅಲ್ಲಿ ಇಲ್ಲ.
ಆ ಎಲ್ಲಿ ಹೋದ್ರು ಇವರು? ಇಲ್ಲೇ ಇದ್ರಲ್ಲೋ ಭಗವಂತ. ಏ ಅಲ್ಲ ಹೊಂಟ್ರ ನೋಡು, ಹೊಂಟ್ರ ನೋಡ್ಗ, ಓಡ ಹೊಂಟ್ರ ನೋಡ್ಗ,
ಬಾ ಬಾ, ಓಡು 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 ಓಡು.
ನೋಡ್ಗ ಅಲ್ಲ ಹೋಗು.
ದೋಸ್ತ, ನನ್ನ ಹೆಂಡತಿ ಎಟ್ಟು ಬಂಗಾರ ಅಂತ ತಿಳ್ಕೊಂಡಿದ್ನು ದೋಸ್ತ, ಕೈ ಕೊಟ್ಟು ಹೋದಳಲ್ಲೋ, ಬಿಟ್ಟು ಹೋದಳಲ್ಲೋ ಅಪ್ಪ ಆಕಿ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಇದ್ದಾನು ಮಾಡ್ಲಿ ಸರಿಯಾಗಿ, ಈಗ ಆಗ್ತಾರೆ ಏನು ಸಂಬಂಧ.